ಧಾರವಾಡದ ಕೆಐಎಡಿಬಿ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿ ಮುಂದೆ ರೈತರು ಭೂ ಪರಿಹಾರದ ಹಣ ಪಾವತಿಯಲ್ಲಿ ವಿಳಂಬ ಹಾಗೂ ಲಂಚದ ಬೇಡಿಕೆಯನ್ನು ವಿರೋಧಿಸಿ ಜನಜಾಗೃತಿ ಸಂಘದ ನೇತೃತ್ವದಲ್ಲಿ ತೀವ್ರ ಪ್ರತಿಭಟನೆ ನಡೆಸಿದರು.
ಕೆಐಡಿಬಿಯ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಕೆಐಡಿಬಿಯ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೂ ಹೋರಾಟ,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೂ ಹೋರಾಟ,
ಗೆಲ್ಲುವವರೆಗೆ ಹೋರಾಟ.
ರೈತರಿಂದ ಸಗಣಿಯ ರೂಪದಲ್ಲಿ ಲಂಚ ಕೇಳುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ರೈತರಿಂದ ಸಗಣಿಯ ರೂಪದಲ್ಲಿ ಲಂಚ ಕೇಳುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ.
ಸರ್ಕಾರದಲ್ಲಿರುವಂತಹ ರಾಜಕಾರಣಿಗಳು, ನಾವೇನು ಓಟ್ ಹಾಕಿ ಕಳಿಸ್ತೇವಲ್ಲ, ಆ ರಾಜಕಾರಣಿಗಳು ತರ ಈ ಒಂದು ಕಚೇರಿ ನಿರ್ಮಾಣ ಮಾಡಿದ್ರು ಅನ್ನೋದು ತಮಗೆಲ್ಲ. ಇದು ನಿರ್ಮಾಣ ಆಗಿರೋದೇ ರಿಯಲ್ ಎಸ್ಟೇಟ್ ದಂಧೆ ಮಾಡುವುದಕ್ಕೋಸ್ಕರ. ಕೆಐಡಿಬಿ ಅಂತ ಹೇಳಿದ್ರೆ ಮಾಡುವುದಕ್ಕಾಗಿ, ಅದರಲ್ಲಿರುವಂತಹ ಅಧಿಕಾರಿಗಳು ರಾಜಕಾರಣಿಗಳ ಹಣ ಮಾಡುವುದಕ್ಕಾಗಿ ಸರ್ಕಾರವೇ ಸಾಕಿರುವಂತಹ ಬಿಳಿ ಆನೆ ಯಾವುದು? ಯಾವ್ದು ಬಿಳಿ ಆನೆ ಯಾವ್ದದು? ಇದೊಂದು ಬಿಳಿ ಆನೆ ಇದು. ಇದಕ್ಕೆ ಎಷ್ಟು ಹಾಕಿದ್ರು ಸಾಲದು. ಈಗ ಇದರಿಂದ ನಾವು ಒಂದು ಹೋರಾಟ ಮಾಡಿದ್ವಿ. ಅವಾಗ ಇಲ್ಲೊಬ್ರು ಸ್ಪೆಷಲ್ DC, ಇಲ್ಲೊಬ್ರು ಇವರಿದ್ರು ಭೂಸ್ವಾಧೀನ ಅಧಿಕಾರಿ ಸಜ್ಜನ್ ಅಂತಿದ್ರು, ಬಹಳ ಸಜ್ಜನ ವ್ಯಕ್ತಿ. ಇವತ್ತು ಜೈಲ್ನಾಗ ಅದಾರ ಅವ್ರು, 2 ವರ್ಷ 3 ವರ್ಷ ಆಗತ್ತೆ. ನಿಮ್ಗೆಲ್ಲ ಗೊತ್ತಿರಲಿ, ಅವ್ರು ಜೈಲ್ನಾಗ ಅದಾರ. ಅವ್ರಿಗೆ ಜೈಲಿಗೆ ಕಳ್ಸೋ ಮಟ್ಟ ನಾವು ಬಿಟ್ಟಿಲ್ಲ, ಅವರನ್ನ ಜೈಲಿಗೆ ಕಳ್ಸೋ ಮಟನು ನಾವು ಬಿಟ್ಟಿಲ್ಲ. ರೈತರ ಹೆಸರಲ್ಲಿ ಏರ್ಪೋರ್ಟ್ 2010-12ರಾಗ ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡ್ರು, ರೈತರಿಗೆ ಅಲ್ಲಿ ಹಣ ಕೊಟ್ಟರು. ಬಹಳ ಮಂದಿ ರೈತರು ಕೋರ್ಟ್ ಕಚೇರಿ ಕೇಸಿದಂತ ಹಣ ಪೆಂಡಿಂಗ್. ಅದಾದ ನಂತರ IITಗೋಸ್ಕರ ಹಣ ಸ್ವಾಧೀನಪಡಿಸಿಕೊಂಡ್ರು ಚಿಕ್ಕ ಮಂದಿ ಗೋಡದಾಗ ರೈತರಿಗೆ ಹಣ ಕೊಟ್ಟರು. ಒಂದಿಷ್ಟು ಮಂದಿ ರೈತರದ್ದು ಹಣ ಬಿಡುಗಡೆ ಆಗಿರ್ಲಿಲ್ಲ. ಅಂದ್ರೆ ಅವ್ರು ಕೋರ್ಟ್ ಕಚೇರಿ ತಿಳ್ಕೊಂಡಿರ್ಬೋದು, ಏನೋ ಒಂದ್ 25-30 ಮಂದಿ ರೈತರು ಬಂದಾರ ಅಂತೇಳಿ. ಇದು ಬರೀ ಏನಿದೆ, ಟ್ರೈಲರ್ ಇದು. ಏನಿದೆ, ಪಿಕ್ಚರ್ ಬರೋದಕ್ಕಿಂತ ಮುಂಚೆ ಟ್ರೈಲರ್ ತೋರಿಸ್ತಾರಿಲ್ಲ 10-5 ನಿಮಿಷದ, ಇದು ಟ್ರೈಲರ್. ಇದು ಹಣ ಬಿಡುಗಡೆ ಆಗಲಿಲ್ಲ ಅಂದ್ರ ಪೂರಾ ಪಿಕ್ಚರ್ ಬಿಡಿಸ್ತೀನಿ ನಾನು. ಇವ್ರನ್ನ ಯಾರನ್ನೂ ಕೈ ಬಿಡೋದಿಲ್ಲ. ಇವ್ರೇನ್ ಕೇಳ್ತಾರ, ಒಂದು ಫೈಲಿಗೆ 5% ಪಗಾರ ಇಲ್ಲಿ ಇವ್ರಿಗೆ. ಇವ್ರಿಗೆ ಪಗಾರ ಐತಿ ಇಲ್ಲ, ಬರ್ಲಿಪ್ಪ ಬರೆದು ಕೊಡ್ಲಿ. ಇಂತಹ ರೈತರು ಮತ್ತೆ ಇಂತಹ ರೈತರಿಗೆ ನಾನು ಹುಟ್ಟೇನೆ ಅಂತ ಬರೆದು ಕೊಟ್ಟು ಬಿಡ್ಲಿ, 5% ಕೊಟ್ಟು.
ಇಂಥ ರೈತರಿಗೆ ನಾವು ಹುಟ್ಟೇವಪ್ಪ ಅಂತ ಬರ್ದ್ ಕೊಡ್ಲಿಪ್ಪ 10%.
ಗೊತ್ತ ಜಗದ ಮೇಲೆ ಬರ್ಕೊಡ್ತಾರ ಅವ್ರಿಗೆ.
ಆ ತಹಶೀಲ್ದಾರ್ ಆಫೀಸ್ನಾಗ ಕಳ್ಳನ ಮಕ್ಕಳು ಅವ್ರು ಯಾರೋ ಆ ವಿಲೇಜ್ ಅಕೌಂಟೆಂಟ್ ತಹಶೀಲ್ದಾರ್ ಕಚೇರಿಗೆ, ತಹಶೀಲ್ದಾರ್ ಇದ್ರಾಗ ಶಾಮೀಲ್ ಇರ್ತಾನೆ. 50,000 ರೂಪಾಯಿ, ಇವಂಗ 5%, ಅವಂಗ 50,000 ರೂಪಾಯಿ. 1 ಕೋಟಿ ಬಂದ್ರೆ 5,50,000 ರೂಪಾಯಿ ನಡ್ರಕ್. ಮತ್ತ ಇವ್ರು ಈಗೇನ್ ಜೈಲಿಂದ ಹೊರಗಡೆ ಬಂದಾರ ಅಂತ ಕಳ್ಳರು. ನನ್ನ ಕಡೆ ವಿಡಿಯೋ ಐತಿ, ಎಲ್ಲಾ ಮಾಧ್ಯಮದವ್ರಿಗೂ ಕೊಡ್ತೀನಿ. ಅವ್ರೇನು KIADB ಹಗರಣದಾಗ ಭಾಗಿಯಾಗಿ ಜೈಲಿಗೆ ಹೋಗಿ ಬಿಡುಗಡೆಗೆ ಬಂದಾರಲ್ಲ, ಕಾಲ್ ಮೇಲೆ ಕಾಲ್ ಹಾಕೊಂಡು ಚೇರ್ ಮೇಲೆ ಕುಂತ ಕಾಸಿಲ್ ಕೆಲಸ ಮಾಡಿಸ್ಕೊಂತಾರ. ಆ ವಿಡಿಯೋ ನನ್ನ ಕಡೆ RTIದಾಗ ಆ ವಿಡಿಯೋ ಇಲ್ಲಿ ಇಂಥ ದಿವಸದ ವಿಡಿಯೋ ಕೊಡ್ರಿ ಅಂತ ಕೇಳಿದ್ರೆ, ಇಂಥ ದಿವಸದ ಕೊಡ್ರಿ ಅಂತ ಕೇಳಿದ್ರೆ ಇವ್ರೇನ್ ಕೇಳ್ತಾರೆ? ಎಷ್ಟು GB ಕೇಳ್ಯಾರ ನವೀನ್ ಅವ್ರೆ? 5 TB, 5 TB ನೀವು ಇದನ್ನ ತಗೊಂಡ್ ಬರ್ರಿ, ನಿಮ್ಗೆ ಹಾಕಿ ಕೊಡ್ತೇವೆ ಅಂತ, ಹಾರ್ಡ್ ಡಿಸ್ಕ್ ತಗೊಂಡ್ ಬರ್ರಿ ಅಂತ ಹೇಳ್ತಾರೆ ಕಳ್ಳರು.
ಬಿಎಂಐಸಿ ಯೋಜನೆಗಾಗಿ ಕಲ್ಲಾಪುರ, ಹೊಸವಾಳ, ವೆಂಕಟಾಪುರ ಸೇರಿ 7 ಗ್ರಾಮಗಳಿಂದ 2170 ಎಕರೆ ಭೂಮಿ ಸ್ವಾಧೀನ ಮಾಡಲಾಗಿದೆ. ಆದರೆ ರೈತರಿಗೆ ಪರಿಹಾರ ಹಣ ನೀಡಲು ಅಧಿಕಾರಿಗಳು 5% ಕಮಿಷನ್ ಹಾಗೂ ದಾಖಲೆಗಳಿಗೆ 30,000 ಲಂಚ ಕೇಳುತ್ತಿದ್ದಾರೆ. ತಹಶೀಲ್ದಾರ ಕಚೇರಿಯಿಂದಲೂ ಕಡತಗಳಿಗೆ 50,000 ಲಂಚ ಪಡೆಯಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಲಂಚ ನೀಡದ ರೈತರ ಕಡತಗಳಲ್ಲಿ ವಿಳಂಬ, ನಿಂದನೆ ನಡೆಯುತ್ತಿದ್ದು, ಕೆಲವರಿಗೆ ಮಾತ್ರ ಪರಿಹಾರ ಹಣ ಪಾವತಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳನ್ನು ತಕ್ಷಣ ವರ್ಗಾಯಿಸಿ 7 ದಿನಗಳಲ್ಲಿ ಪರಿಹಾರ ಹಣ ಪಾವತಿಸಬೇಕೆಂದು ರೈತರು ಎಚ್ಚರಿಕೆ ನೀಡಿದ್ದಾರೆ.
4 ಎಕರೆ 22 ಗುಂಟೆ ನಾವು ಹೊಲ ತೊಗೊಂಡ್ರಿ. ಅದು 2005ರಾಗ ತೊಗೊಂಡವ್ರಿ. ಅದು ಟೋಟ್ಲಿ ಜಗನ ತೋರ್ಸತ್ತದ್ರಿ. ಎಷ್ಟು? 48 ಎಕರೆ, 38 ಎಕರೆ, 30 ಎಕರೆ 39 ಗುಂಟೆ ತೋರ್ಸತ್ರಿ ಅದ. ಅದ್ರಾಗ ನೋಡ್ರಿ, ನಮ್ದು 4 ಎಕರೆ 22 ಗುಂಟೆ ಸಪ್ರೇಟ್ ಹೊಡದ್ ಕಾಸು ಉತ್ತಾದಾಗೈತ್ರಿ. ಅದು ನಾವು 2005ರಾಗ ಖರೀದಿ ಆಗಿದ್ದೀರಿ. ಅದು ಬಿಲ್ ಆಗ್ತಾ ಇಲ್ಲ, ಪೈಲೆ ಆಗ್ತಾ ಇಲ್ಲ.
39 ಗುಂಟೆ 22 ಸರ್ವೆ ನಂಬರ್ ರೀ ಅದ. ಅದ್ರಾಗ ಹೊಸವಾಳ, ವೀರಾಪುರ ನಾವು ಅದಾವ್ರಿ. ನಾವು 4.5 ಎಕರೆ ಖರೀದಿ ಹಿಡಿದವ್ರಿ. ಅದ್ರಾಗ 10 ಎಕರೆ ಖರಾಬ್ ತೋರ್ಸತ್ತಾರ್ರಿ ಅವ್ರ ಸರ. ಅಲ್ಲಿ ತಲಾಟಿ ಕಡೆ ಹೋದ್ರ ಏ ನಿಮ್ಗೆ ಖರಾಬ್ ಐತಿ, ಅದೈತಿ, ಡಾಕ್ಯುಮೆಂಟ್ಸ್ ಕೊಡಾಕ್ ಬರ್ಲ. ಇಲ್ಲಿ ಬಂದ್ ನೋಡಿದ್ರೆ ಏ ನಿಮ್ ಫೈಲ್ ತೊಂಬ, ನಿಮ್ ರೊಕ್ಕ ಹಾಕ್ತೇವಿ, ಅದು ಮಾಡ್ತೇವ. ಅವರು ಅಲ್ಲಿ ಕಾಂಟ್ರಾಕ್ಟರ್ ಹೇಳ್ತಾರೆ ನಿಮ್ ರೊಕ್ಕ ಹಾಕ್ತೇವಿ, ಅವ್ರೊಂದ್ ಬಂದ್ ಅವ್ರೊಂದ್ ತರ ಹೇಳ್ತಾರೆ, ಏ ನಿಮ್ ಹೊಲ್ದಾಗ ದಾರಿ ಮಾಡ್ತೇವ್ ನಾವು, ನೀವು ಹೋಗಿ ಅಲ್ಲಿ ಡಾಕ್ಯುಮೆಂಟ್ಸ್ ತೆಗ್ಸ್ರಿ, ಅದಾತಿ ಇದಾತಿ ಅಂತ ಅವ್ರ. ಅದನ್ನ ಹೇಳಿ ನಾವು ನಮ್ಮ ಹೊಲ್ದಾಗ ಹೆಜ್ಜೆ ಇಟ್ರು ನಿಮ್ ಗಾಡಿನ ಸುಡ್ತೇವ ಅಂತ ಹೇಳ್ಬಿಟ್ಟವ್ರು. ನಾವು ಮೊನ್ನೆ ಕರೆಮುಡಿಯಾಗ ಅಲ್ಲಿ ಕಲಾಪುರದಾಗ ಕರ್ಸಿದ್ರು ಅವ್ರನ್ನ. ನೀವು ಎಲ್ಲಿ ನಿಮ್ದು ಏನು ರೊಕ್ಕ ಕೊಟ್ಟು ನಿಮ್ ಜಗದಾಗ ಒಪ್ಕೊಂಡಿರಲ್ಲ, ಅದನ್ನ ಬಿಟ್ಟು ನಿಮ್ಮ ಗಾಡಿ ಹೊರಗೆ ಬರ್ಲಾಗ ಅಟ್ರದ್ದು ನಮ್ದು ಏನ್ ರೈತರದ್ದು ಐತಲ್ಲ, ಒಬ್ರದ್ದು ರೈತರದ್ದು ಹಾಕಿ ನೀವು ದಾರಿ ಮಾಡುವಕ್ಕಲ್ಲ ಅಂತ ಹೇಳಿರಿ ಸರ. ಎಲ್ಲಾ ರೈತರದ್ದು ಏನ್ ಹೋಗೈತಲ್ಲ ಅದಷ್ಟು ಅಮೌಂಟ್ ಬಂದಾಗ ನೀವು ದಾರಿ ಚಾಲೂ ಮಾಡ್ಬೇಕ್ರಿ. ಈಗ ದಾರಿ ಬೇಕಾದಾಗ ಅವ್ರು ಅಮೌಂಟ್ ಹಾಕಾಕತ್ಬಿಟ್ಟಾರೆ ಅವ್ರ.
ಈ ದಾರಿ ಅವ್ರಿಗೆ ಮುಂದಿಂದ ಯಾರು ಸರ್ವೆ ನಂಬರ್ ಐತಲ್ಲ ಅವ್ರಿಗೆ ಅಷ್ಟು ಹಾಕೋದ್ರಿ. ಅವ್ರು ಕರ್ಕೊಂಡು ಹೋಗಿ ರೈತರನ್ನ ಆಜು ಆಜು ಬಾಜು ಬಿಟ್ಟು ಬಿಡುದ್ರಿ ಅವ್ರು.
KRB ಆಫೀಸ್ದವ್ರು ರೊಕ್ಕ ಕೊಟ್ರೆ ರೊಕ್ಕ ಹಾಕಿರ್ನು ಇವ್ರು ಹೊಳ್ಳೆ ನಮ್ಮ ಹೊಲಕ್ಕೆ ಬಂದು ನಾವು ಆ ನಮೂನಿ ಓಡಾಡ್ಸ್ಬೇಕು ಅನ್ನುವಂಥದ್ದು ನನ್ನ ಭಾವನೆ ಒಳಗೈತಿ. ಒಟ್ಟು ನಮ್ಮ ಹೊಲದೊಳಗೆ ಬಂದ್ರೆ ಎಲ್ಲಿ KRB office ಒಳಗೆ ಒಟ್ಟು ಯಾರೋ ಬಂದ್ರು ಒಟ್ಟು ಪ್ರತಿಯೊಬ್ಬರು ಒಟ್ಟು ಇವ್ರು ನಮ್ಮ ಹೊಲದಂತೇಳಿ ಬಂದ್ರ ಅಂದ್ರೆ ಒಟ್ಟು ಓಡಾಡ್ಸ್ಬೇಕು ಅನ್ನುವಂಥದ್ದು ಭಾಳ ಒಂದು ಅದ ಆಸೆ ಇದೆ. ಒಟ್ಟು ರೈತರ ಅಂತೇಳಿ ಒಟ್ಟು ಒಂದು ಮನವಿ. ಒಟ್ಟು ಇನ್ನು ಒಳ್ಳೆ ನಮ್ಮ ಜಮೀನು ಅಂತೇಳಿ ಬಂದ್ರ ಅಂದ್ರೆ ಒಟ್ಟು ಓಡಾಡ್ಸಿ KRB ಅವ್ರು ನಾವ್ ಹೆಂಗೆ ಓಡಾಡಿದೇವಲ್ಲ ಆ ಥರ ಓಡಾಡ್ಸ್ಬೇಕು ಅನ್ನೋದು ಆಸೆ ಇದೆ. ನೋಡೋಣ ಇವ್ರು ಎಲ್ಲಿ.
ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಸ್ಎಲ್ ಅವರಿಗೆ ಸಲ್ಲಿಸಿದ ಮನವಿಯಲ್ಲಿ ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ ಕೊರವರ ಎಚ್ಚರಿಕೆ ನೀಡಿದ್ದಾರೆ.
ಇಲ್ಲ, ನಮ್ಮ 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 ಭೂಮಿ ನಮ್ಗೆ ವಾಪಸ್ ಕೊಡ್ಸಲ್ಲ.
ನಮ್ ಭೂಮಿ ಬಿಡ್ತೇವಂದ್ರ ನಾವ್ ಇದು 1 ಲಕ್ಷ ರೂಪಾಯಿ ಕೊಟ್ಟವ್ರಿ ನಾವು.
ಅಲ್ಲ, ಈಗ ನಮಗಂತೂ ಕತ್ತಿ ಬೇಡ. ಏನಂತ ಕೇಳಿದ್ರೆ 3 ತಿಂಗಳದಾಗ ಹಣ ಬಿಡುಗಡೆ ಮಾಡ್ತೇವೆ ಅಂತೇಳಿ 3 ತಿಂಗಳದಾಗ ಮೊದಲೇ ಭೂಮಿ ತಗೊಳ್ಳುವಾಗ DC ಅವ್ರು ಏನಂದ್ರು,
ಸರ್, ಒಂದ್ ವಾರ 6 ತಿಂಗಳಿಂದ ಆಗತೈತ್ರಿ. 6 ತಿಂಗಳಿಂದ ಒಂದ್ ವಾರ ಅದು ರೀ. ಎಷ್ಟು ಸೋಮವಾರ ಅದು, ಎಷ್ಟು ಶುಕ್ರವಾರ ಅದು.
ರೊಕ್ಕ ಜಮಾ ಆಯ್ತು.
ನಿಮ್ಮ ಭೂ ಸ್ವಾಧೀನ ಅಧಿಕಾರಿ ಏನಂದ್ರು, ರೈತ ಒಕ್ಕಲೆಬ್ಬಿಸ್ಕೊಂಡು ಎಲ್ಲಿ ಹೋಗ್ಬೇಕ್ರಿ, ಪರಿಸ್ಥಿತಿ ಏನಾಗ್ಬೇಕು? ಈಗ ನೋಡ್ರಿ, ಇವರು ಡಾಕ್ಯುಮೆಂಟ್ ಮಾಡ್ಕೊಂಡಾರ, ಟೈಮ್ ಮುಗ್ದೈತಿ,
ನಕಾಶೆ ಐತೆ ಸರ್, ಎಲ್ಲ ಹೊಲ ನಕಾಶೆ.
ಟೈಮ್ ಮುಗ್ದೈತಿ. ಈಗ ಅವ ಏನ್ ಅನ್ನಕತ್ತಾನ, ನಿನ್ ರೊಕ್ಕ ತಗೋ ವಾಪಸ್, ನಿನಗೆ ಭೂಮಿ ಇಲ್ಲ ಅಂತ ಹೇಳಕತ್ತಾನ. ಈಗ ಬೇರೆ ಭೂಮಿ ತಗೊಳಕ್ ಇವ ಎಲ್ಲಿ ಹೋಗ್ಬೇಕು? ಒಂದು ಭೂಮಿ ತಗೊಂತೀರಿ, ಈಗ ಏನ್ ಇಂಡಸ್ಟ್ರಿ ಆಗೈತಲ್ಲ, ಮೊದಲು ಏನ್ ಭೂಮಿ ತಗೊಂಡ್ರಿ ಅಲ್ಲಿ ಇಂಡಸ್ಟ್ರೀಸ್ ಆಗ್ಯಾವ, ಎಷ್ಟು ಇಂಡಸ್ಟ್ರೀಸ್ ಅದಾವ? 40% ಲ್ಯಾಂಡ್ ನಿಮ್ದ ರಿಪೋರ್ಟ್ ಐತ್ರಿ, 40%, 42% ಲ್ಯಾಂಡ್ ಫುಲ್ ಐತಿ. ಕೆಳಗಡೆ ಯಾರೋ ಇನ್ನೊಬ್ಬ ಪಾಟ್ಲ ಅಂತ ಕುಂತಾನಲ್ರಿ, ಒಬ್ಬ ಭ್ರಷ್ಟ ಅಧಿಕಾರಿ, ಕೇಳ್ರಿ ಅವನ್ನ, ಕಟಾಡದ ದೊಡ್ಡ ಕಳ್ಳ ನಮಗಾರಿ ಅವ.
PT Patil retired ಅದ್ರಿ ಅವ. ಹಾ, ಭಾರಿ ಬದ್ಮಾಸ್ ರಿಕಾರ್ಡ್, ಭಾರಿ ಕಳ್ಳನ್ ಮಗ PT Patil ಅವ.
ಏನ್ರಿ 42% ಭೂಮಿ ಇನ್ನೂ ಹಂಗ ಐತಿ. ಆ ಭೂಮಿ ಇದ್ದಾಗನು ಇಲ್ಲಿ ನೀವು ಎಷ್ಟು ಸಾವಿರ ಎಕರೆ, ಸುಮಾರು 5,000 ಎಕರೆ ನೋಟಿಫಿಕೇಶನ್ ಮಾಡಿರಿ. ಮೊದಲನೇ ಹಂತದಾಗ 2,170 ಎಕರೆ ತೊಗೊಳಕತ್ತೀರಿ. 2,170 ಎಕರೆ ನೀವು ತಗೊಳಕತ್ತೀರಿ ಅಂತ ಕೇಳಿದ್ರೆ ನಿಮ್ಮ ಹತ್ರ ಅಷ್ಟು ಹಣ ಜಮಾ ಮಾಡಿ ಇವ್ರಿಗೆ ಬಿಡುಗಡೆ ಆದಾಗ ತಗೋಬೇಕಾ? ನೀವು ಮಾಡಿಸ್ಕಾಸ್ ನಿಮ್ ಕಚೇರಿಗೆ ಅಡ್ಡಾಡೋದು ಯಾಕೆ? ಈ KIADBಯ ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತೀನಿ ಅಂತ ಹೇಳಿ ಏನೋ ಸರ್ಕಾರ ಸುಮಾರು 5,000 ಎಕರೆ ಭೂಮಿಯನ್ನ ಅಕ್ವೈರ್ ಮಾಡ್ಕೊಳ್ಬೇಕಂತೇಳಿ ನೋಟಿಫಿಕೇಶನ್ ಮಾಡಿ, ರೈತರೊಂದಿಗೆ ಸಮಾಲೋಚನೆ ಮಾಡಿ, ರೈತರನ್ನ ಮನವೊಲಿಸಿ ಸರ್ಕಾರ ಇವತ್ತು ಅದರಲ್ಲಿ 5,000 ಎಕರೆಯಲ್ಲಿ 2,130 ಎಕರೆ ಭೂಮಿಯನ್ನ ಸ್ವಾಧೀನಪಡಿಸ್ಕೊಂಡು ಅವ್ರಿಗೆ ಹಣ ಬಿಡುಗಡೆ ಮಾಡ್ತೀನಿ ಅಂತೇಳಿ ನೋಟಿಫಿಕೇಶನ್ಸ್ ಎಲ್ಲ ಅದು. ಕೆಲವೊಂದಿಷ್ಟು ಮಂದಿ ರೈತರಿಗೆ ಬಂದು, ಕೆಲವೊಂದಿಷ್ಟು ಮಂದಿ ರೈತರಿಗೆ ಹಣ ಇವತ್ತಿಗೂ ಬಂದಿಲ್ಲ. ನಾವು ಇಲ್ಲಿ ಕುಂತಿರೋದು ಏನಂತ ಕಾರಣ ಏನಂತ ಕೇಳಿದ್ರೆ, ಇಲ್ಲಿ ಹಣ ಕೊಡ್ದಾನೆ ರೈತರಿಗೆ ಪರಿಹಾರ, ಅವ್ರು ಏನು ಭೂ ಪರಿಹಾರ ಐತಿ ಅದು ಬಿಡುಗಡೆ ಆಗ್ತಾ ಇಲ್ಲ. ತಹಶೀಲ್ದಾರ್ ಕಚೇರಿ ಒಳಗಡೆ ಇವ್ರೇನ್ ಮಾಡ್ತಾರ, ನಿಮ್ಮ ಹಣ ರೈತರ ಹಣ ರೈತರಿಗೆ ಬಿಡುಗಡೆ ಆಗ್ಬೇಕಂತ ಕೇಳಿದ್ರೆ 21 ದಾಖಲಾತಿಗಳನ್ನು ತಗೊಂಬಂದು ಕೊಡಬೇಕು. ಆ 21 ದಾಖಲಾತಿಗಳನ್ನು ತರಬೇಕು ಅಂತ ಕೇಳಿದ್ರೆ ತಹಶೀಲ್ದಾರ್ ಕಚೇರಿ ಒಳಗಡೆನೆ ತರಬೇಕು. ತಹಶೀಲ್ದಾರ್ ಕಚೇರಿ ಒಳಗಡೆ ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ತಹಶೀಲ್ದಾರ್ವರೆಗೂ ಒಂದು ಫೈಲಿಗೆ 50,000 ರೂಪಾಯಿ ಕೊಟ್ಟು ಆ ದಾಖಲಾತಿಗಳನ್ನ ತಂದು ಇಲ್ಲಿ ಕೊಡಬೇಕು. ಇಲ್ಲಿ ಕೊಟ್ಟ ಮೇಲೆ ಇವ್ರಿಗೆ ರೈತರ ಹಣನ, ರೈತರಿಗೆ ಜಮೀನ್ ತಗೊಂಡು ಏನು ಹಣ ಕೊಡ್ತಾರಲ್ಲ, ಆ ಹಣನ ಇವ್ರು ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ರೆ ಇವರಿಗೆ 5% ಹಣ ಕೊಡಬೇಕು. ಮತ್ತು ಅದಲ್ದನ ಈ ಹಿಂದೆ ಏನು ಬಹುಕೋಟಿ ಹಗರಣ ಆಗಿತ್ತು, ಡಬಲ್ ಪೇಮೆಂಟ್ ಇತ್ತು, KIADB ಹಗರಣ. ಆ ಹಗರಣದಾಗ ಭಾಗಿಯಾದಂತ ಏನು ಕೆಲವೊಂದಿಷ್ಟು ಮಂದಿ ಏಜೆಂಟ್ರಿದ್ರು, ಅವ್ರು ಬೇಲ್ ಮೇಲೆ ಇವತ್ತು ED ಒಳಗಡೆ ಅವ್ರು ಅರೆಸ್ಟ್ ಆಗಿ ಹೋಗಿ ಬೇಲ್ ಮೇಲೆ ಕೆಲವೊಂದಿಷ್ಟು ಮಂದಿ ಹೊರಗಡೆ ಅದಾರ. ಅವ್ರು ಯಾವ ಫೈಲ್ ತಂದು ಕೊಡ್ತಾರ ಅಂತಹ ರೈತರಗಳಿಗೆ ಮಾತ್ರ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಇವರು. ಸೊ ಹಾಗಾಗಿ ಮೊದಲು ಇಲ್ಲಿ ಕುಂತಂತ ಏನ್ ರೈತರು ಬಂದಾರ, ಇಲ್ಲಿ ಈಗ ಏನು ಬಾಕಿ ಉಳಿದಿರಂತ ರೈತರು ಅದಾರ, ಅವ್ರಿಗೆಲ್ಲರಿಗೂ ನೀವು ಮೊದಲು ಭೂ ಪರಿಹಾರನ ಬಿಡುಗಡೆ ಮಾಡಬೇಕು 7 ದಿನದ ಒಳಗಾಗಿ. ಕೊಡದೆ ಹೋದ್ರ ಈ ಒಂದು ಹೋರಾಟವನ್ನು ನಾವು ಉಗ್ರ ರೀತಿಗೆ ತಗೊಂಡು ಹೋಗ್ತೀವಿ. ಭೂಮಿ ಕೈ ಬಿಡೋವರೆಗೂ, ನಮ್ಮ ಭೂಮಿಯನ್ನು ಸ್ವಾಧೀನಪಡಿಸ್ಕೊಂಡಿರಿ, ಅದನ್ನು ಕೈ ಬಿಡೋವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸೋಂಗಿಲ್ಲ. ಕೋಟರಾಗ ಒಂದು 2013-14ರಾಗ ಅಕ್ವೈರ್ ಮಾಡ್ಕೊಂಡಾರ. ಪೇಮೆಂಟ್ ಇಲ್ಲಿವರೆಗೂ ಮಾಡಿಲ್ಲ ಇವರಿಗೆ, ಪಾಪ ಇಲ್ಲಿವರೆಗೂ ಪೇಮೆಂಟ್ ಆಗಿಲ್ಲ. ಆದ್ರೆ ಭೂಮಿಯನ್ನು ಅಕ್ವೈರ್ ಮಾಡ್ಕೊಂಡಾರ, ಹೋಗಿ ಬೇರೆದವ್ರಿಗೆ ಅಲಾಟು ಮಾಡ್ಯಾರ.
ಬೇರೆ ಅಲಾಟ್ಮೆಂಟ್ ಮಾಡ್ಯಾರ ಇಂಡಸ್ಟ್ರಿ.
ಅಲ್ಲಿ ಇದ್ದಂತ ಬೆಲೆ ಬಾಳುವಂತ ನೂರಾರು ಮರಗಳನ್ನು ಕಡ್ದು ಹಾಕ್ಯಾರ. CD ಸಮೇತ ಇತ್ತು, ನೀವು ವಿಡಿಯೋನು ಕೊಡ್ತೀವಿ ನಿಮ್ಮನ್ನು, ಕಡ್ದು ಹಾಕ್ಬಿಟ್ಟಾರ. ಅಂದ್ರೆ ಈಗ ನೀವು ಒಂದು ರೈತರದಿರಿ, ಒಂದು ಭೂಮಿ ನೀವು ಮಾರಾಟ ಮಾಡ್ತೀರಂದಾಗ ಮಾರಾಟ ಮಾಡಿ ಎಲ್ಲ ಆಗಿ ನೀವು ಆ ನೋಂದಣಿ ಕಚೇರಿ ಒಳಗಡೆ ಪತ್ರಗಳಾಗಿ ನಿಮ್ಗೆ ಹಣ ಬರತಕ್ಕಂತ ಹಣ ಬಂದ ಮೇಲೆ ಕಬ್ಜಾ ಬಿಟ್ಟು ಕೊಡ್ತೀರಿ. ಕಬ್ಜಾನು ಇವ್ರದ ಐತಿ, ಇನ್ನು KIADB ಕಬ್ಜಾ ಇಲ್ಲ. KIADB ಅವರು ಇವರಿಗೆ ಪರಿಹಾರನ ಬಿಡುಗಡೆ ಮಾಡಿಲ್ಲ. ಆದ್ರೆ ಹೋಗಿ ಅದನ್ನ ಕಬ್ಜಾ ತೊಗೊಳಕ್ ಹೋಗ್ಯಾರ, ಗಿಡಗಳೆಲ್ಲ ಕಟ್ ಮಾಡಿ ಹೋಗಿದಾರೆ ಈಗೆಲ್ಲ.
ಗಿಡಗಳು ಇಲ್ಲಿ ಅದಾವ. ಹಾಂ,
ಅಂದ್ರೆ ರೈತರ ಜೊತೆ ಇನ್ನೂ ಎಷ್ಟು ಅನ್ಯಾಯ ಮಾಡ್ಬೇಕಂತಾರೆ ಇವರು.
ಏನು ಕ್ರಮ ಸರ್ ತಮ್ಮದು ಮುಂದಿನ?
7 ದಿನದಾಗ ಈಗ ಏನೋ ಈಗೇನು ಇವು ಏನ್ ರೈತರು ಬಂದಾರ, ಇದಕ್ಕೆ ಭೂ ಪರಿಹಾರ ಬೇಗನೆ ಬಿಡುಗಡೆ ಮಾಡಬೇಕು. ಏನ್ ಗಿಡ ಕಟ್ ಮಾಡ್ಯಾರ, ಇವ್ರಿಗೆ ಅನುಮತಿ ಇಲ್ಲಂಗೆ ಏನ್ ಗಿಡ ಕಟ್ ಮಾಡ್ಯಾರ, ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು ಒಂದು. ಎರಡನೇದ್ದು ಏನೀಗ ಇಂಡಸ್ಟ್ರಿಯಲ್ ಕಾರಿಡಾರ್ಗೆ ಭೂಮಿಯನ್ನು ವಶಪಡಿಸಿಕೊಂಡಾರ, ವೀರಾಪುರ, ಕಲ್ಲಾಪುರ, ಹೊಸವಾಳ, ನಾಗ, ಆಮೇಲೆ ಇದು ನಮ್ಮ ಸಿಂಗನಹಳ್ಳಿ, ಇವೆಲ್ಲ ಏನು ಭೂಮಿಯನ್ನು ವಶಪಡಿಸಿಕೊಂಡ ರೈತರು ಬಂದಾರ ಇವತ್ತು. ಆ ರೈತರಿಗೆ 7 ದಿನದ ಒಳಗಾಗಿ ಹಣ ಬಿಡುಗಡೆ ಮಾಡಬೇಕು, ಇಲ್ಲಾಂದ್ರೆ ಅವ್ರ ಭೂಮಿಯನ್ನು ವಾಪಸ್ ಬಿಟ್ಟು ಕೊಡ್ಬೇಕು.
Yes
sir, ಮತ್ತು ಅಧಿಕಾರಿಗಳ.
ಇಲ್ಲಿ ಕೆಲವೊಂದಿಷ್ಟು ಮಂದಿ ಪ್ರಕಾಶ್ ಅಂತೇಳಿ ಒಂದು ಯಾರೋ ಅಧಿಕಾರಿಗಳದಾರಂತ, ಈಗ ಅವ್ರು ಕೆಳಗಡೆ ಬಂದ್ರೆ ಕೇಳ್ತೀವಿ. ರೈತರು ಬಂದ್ರೆ ಏಕವಚನದಾಗ ಅವ್ರನ್ನ ಸಂಬೋಧಿಸಿ ಮಾತಾಡ್ತಾರಂತ. ಅಂದ್ರೆ ಅವ್ರು ಇವ್ರು ಕೊಟ್ಟಂತ, ನಾವು ಕೊಟ್ಟಂತ ಟ್ಯಾಕ್ಸಿನ ಮೇಲೆ ಇವ್ರು ಪಗಾರ ಆಗ್ತೈತಿ. ಕಳ್ಳನ ಮಕ್ಕಳು ರೈತರಿಗೆ ಏಕವಚನದಾಗ ಮಾತಾಡ್ತಾರಂತ. ಅವ್ರು ಕೆಳಗಡೆ ಬರ್ಲಿ, ಈಗ ಬಂದ್ಮೇಲೆ ಅವ್ರಿಗೆ ನಾವು ತಗೊಳ್ತೇವೆ ಬರೋಬ್ಬರಿ. ಅವ್ರೆಲ್ಲರಿಗೂ ಕ್ರಮ ಆಗುವವರೆಗೂ ಅವ್ರ ಮೇಲೆ ಅವ್ರು ಯಾವ ಅಧಿಕಾರಿಗಳು ತಪ್ಪಿತಸ್ಥ ಅಧಿಕಾರಿಗಳದಾರ ಅವ್ರು ವರ್ಗಾವಣೆ ಆಗ್ಬೇಕು, ಸಸ್ಪೆಂಡ್ ಆಗ್ಬೇಕು, ರೈತರ ಹಣ ಬಿಡುಗಡೆ ಆಗ್ಬೇಕು ಅನ್ನುವಂಥ ಬೇಡಿಕೆ ಇದೆ ನಮ್ಮ ಮನವಿಯಲ್ಲಿ, ಅದೇ ಇದೆ. ನಾವು ಅದನ್ನು ಇವತ್ತು KIADB CEO ಹಾಗೂ ಸ್ಪೆಷಲ್ DC ಅವರಿಗೆ ನಾವು ಪತ್ರವನ್ನು ಬರಿತಾ ಇದೀವಿ. ಇವ್ರ ಮುಖಾಂತರ ಇವ್ರಿಗೆ ನಾವು ಇವ್ರಿಗೆ ಕೊಡ್ತಾ ಇದ್ದೀವಿ, ಇವ್ರ ಮುಖಾಂತರ ಅವ್ರಿಗೆ ಕಳಿಸ್ತಾ ಇದ್ದೀವಿ, ಕಳ್ಳರ ಮುಖಾಂತರ ಕಳಿಸ್ತಾ ಇದ್ದೀವಿ.
yes sir.
ಸರ್, ಅವ್ರ ಹೆಸರು ಏನಾರ ಗೊತ್ತದ?
ಯಾರದ್ರಿ? ಪ್ರಕಾಶ್ ಅಂತ ಅದಾರಂತ್ರಿ, ಪ್ರಕಾಶ ಐ ಅಂತ ಯಾರೋ ಅದಾರಂತ, ನೋಡೋಣ್ರಿ ಕರ್ ಮೇಘಲಾನಿ ಅಂತ ಯಾರೋ ಅದಾರಂತ ಅವ್ರು.
ಇದೇ ಸಂದರ್ಭದಲ್ಲಿ ರೈತರಿಗೆ ಸರಿಯಾದ ಮಾಹಿತಿ ನೀಡದೆ ತೊಂದರೆ ನೀಡಿದ ಕೆಡಿಬಿ ಸಿಬ್ಬಂದಿಯವರ ವಿರುದ್ಧ ಪ್ರತಿಭಟನಾಕಾರರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅಧಿಕಾರಿಗಳನ್ನು ಕರೆಸಿ ರೈತರ ಮುಂದೆ ಕ್ಷಮೆ ಕೇಳುವಂತೆ ಆಗ್ರಹಿಸಲಾಯಿತು. ತೀವ್ರ ಒತ್ತಡದ ನಡುವೆಯೇ ಕೆಡಿಬಿ ಅಧಿಕಾರಿಗಳು ಸಾರ್ವಜನಿಕವಾಗಿ ರೈತರ ಮುಂದೆ ಕ್ಷಮೆ ಯಾಚಿಸಿದರು.
ಏನಂತಾರ ಗೊತ್ತಂದ್ರ ಬಂದ್ ಪೊಲೀಸರಿಗೂ ಏ ಅವ್ನ್ ಮೆಮೊ ಕೊಡು ಅಂತಾರೆ ಇವ್ರು.
ಜಗಳ ಮಾಡಕ್ ಬಂದಿಲ್ಲ,
ಅನ್ಲಿಲ್ಲ ನೀವು ನನಗೆ?
ಜಗಳ ಮಾಡಕ್ ಬಂದಿಲ್ಲ ನಾನು.
ನನಗ ಅನ್ಲಿಲ್ಲ? ಮೊನ್ನೆ ಶುಕ್ರವಾರ ಪೊಲೀಸರು ಮುಂದೆ ಬೈದ್ರಿ ನೀವು, ನನಗ ಬೈದ್ರಿ.
ಒಂದನೇದ್ದು ನಿಮಗೆ ಏನಂದಿಲ್ಲ ನಾನು,
ಕೇಳ್ರಲ್ಲೇ ಪ್ರಕಾಶ್ ಅವ್ರ,
ಜರ ಬೇಡ ಬೇಡ,
ಸಾಹೇಬರು ಟೈಮ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಟೈಮ್ ಬೇಕಂದ್ರೆ ಕೇಳ್ರಿ ಅಂತ ಹೇಳ್ತೀನಿ.
ಇಷ್ಟು ಇಷ್ಟು ಪ್ರೀತಿಲೆ ನೀವು ಮಾತಾಡಿದ ಮೇಲೆ ಕೆಳಗೆ ಕರ್ಸಲ್ ಸರ್.
ಶಂಭು
ಅಲ್ಲಿ ನೀವು ಗ್ರಾಮ
ನಾವು ಬರ್ತಾವ ಆಯಿ ಸರ್ ಮೇಲೆ ಎಷ್ಟು ಚಂದ ಮಾತಾಡ್ತಾವ್ರಿ ಅವರು.
ಕೇಳ್ರಲ್ಲೇ, ಇಲ್ಲಿ ಕೇಳ್ರಿ, ಒಬ್ಬರು ದಯಮಾಡಿ ಹೇಳ್ತೇನೆ, ಇಲ್ಲಿ ಕೇಳ್ರಿ, ಇಲ್ಲಿ ಬರೋರು ರೈತರು ನಿಮ್ಮ ಹತ್ರ, ನೀವು ತಗೊಳ್ಳೋದು ರೈತರ ಭೂಮಿ.
ಪ್ರೀತಿಲೆ ಒಂದ್ ತಾಸು ಮಾತಾಡ್ತಾರೆ ಎಲ್ಲ ನಮ್ಮ ಕಷ್ಟ ಸುಖ ಕೇಳಿಂದ.
ರೈತರಿಗೆ ನೀವು ಗೌರವ ಕೊಡ್ಲಿಲ್ಲ ಅಂತ ಕೇಳಿದ್ರೆ ನಾವು ಸುಮ್ಮನೆ ಕೊಡೋದು. ದಯವಿಟ್ಟು ಹೇಳ್ತೇನೆ ಕೇಳ್ರಿ, ಏಕ ವಚನದಾಗ ಯಾರಿಗೂ ಮಾತಾಡಬೇಡ್ರಿ. ಯಾರು ನೀವು ಮನಿಂದ ರೊಕ್ಕ ಕೊಡಂಗಿಲ್ಲ, ನೀವು ಮನಿಂದ ಕೊಡ್ತೀರಿ, ಅವ್ರ ಭೂಮಿ ತಗೊಂಡ ಕಾಸು ರೊಕ್ಕ ಹೆಂಗ್ ತಗೊಂಡ್ ಅಂತ ಕೇಳ್ತಿರಲ್ಲ, ಯಾಕ
ಸರ ಹೆಂಗ್ ತೋತಿ ತಗೋನಿ ಅಂತಾರ್ರಿ ರೈತರಿಗೆ. ಹೆಂಗ್ ತೋತಿ ತೋನಿ ರೊಕ್ಕ
ಸಾಹೇಬ್ರ,
ಯಾಕ
ಅಂತಾರ್ರಿ.
ಅಲ್ಲಲ್ಲ, ಈಗ ಅವ್ರು ಮಾಡೋ ಆರೋಪ ಸುಳ್ಳು ಅಂತೀರಿ, ಕರೆ ಅಂತೀರಿ ನೀವು?
ಯಾಕ್ರಿ
ಇಲ್ಲ, ಅವ್ರ ಆರೋಪ ಸುಳ್ಳು.
ಸುಳ್ಳೈತಲ್ಲ?
ಸುಳ್ಳು ಐತಂತೀರಿ.
ಸುಳ್ಳೈತ್ರಿ?
ಸುಳ್ಳು ಅಂದ್ರೆ ರೈಟಿಂಗ್ನಾಗ ಏನ್ ಮಾಡ್ಬೇಕು ಅದು ಮಾಡ್ತೀವಿ.
ಆಯ್ತ್ರಿ, ನಾವು ರೈಟಿಂಗ್ನಾಗ ಏನ್ ಕಂಪ್ಲೇಂಟ್ ಮಾಡೋದು ಕೊಡ್ತೀವಿ, ನೀವು ಹೋಗ್ಬಿಡ್ರಿ. ನೀವು ಹೋಗ್ರಿ, ನಾವು ಮಾಡ್ತೇವೆ ಹೋಗ್ರಿ.
ನೀವು ಕ್ಷಮಾ ಕೇಳ್ಕೊಂಡ ಮಾಡೋದಿಲ್ಲ ಅಂತ ಹೇಳಿದ್ರ ಸುಮ್ ಬಿಡ್ತೇವ.
ಇಲ್ಲ, ನಾವು ಯಾವ ರೈತರ ಜೊತೆಗೆ ಆ ಥರ ಜೋಡಿ ನಡ್ಕೊಂಡಿಲ್ಲ ಸರ್.
ನಾಲ್ಲ ನಾವು ಗೊತ್ತೈತೆ, ನಾವು ಮಾಡೋದ್ ಮಾಡ್ತೀವಿ.
ಬಟ್ ಇವ್ರ ಜೋಡಿ ಅಂತ ನಾ ಆ ಥರ ನಡ್ಕೊಂಡಿಲ್ಲ.
ಅಲ್ಲಲ್ಲ, ನೀವು
ಅಲ್ಲ, ಇವರಲ್ಲ, ಬೇರೆ ಯಾರಾದ್ರೂ
ಯಾರ ಜೋಡಿ
ನಡ್ಕೊಂಡಿದ್ದಕ್ಕೆ ಬಂದಾರ,
ಯಾವ ರೈತರು
ನಡ್ಕೊಂಡಿಲ್ಲ ಸರ್.
ಮತ್ತೆ ಬೋರ್ಡ್ ಇದ್ದಲ್ಲೇ ಹೇಳಕತ್ತಾರ್ರಿ.
ಅಲ್ಲ, ಹಂಗಲ್ಲ, ನೀವು ಹೆಂಗ್ ವಿಚಾರ ಮಾಡ್ಬೇಡ್ರಿ. ಬೋರ್ಡ್ ಇದ್ದಲ್ಲಿ ಹೇಳ್ತಾರ.
ಆಯ್ತ್ರಿ, ಏನೋ ಆಗೈತ್ರಿಪ್ಪ, ಚಂದಾಗಿ ಮಾತಾಡ್ತೇನೆ ಅಂತ ಹೇಳಿದ್ರೆ ಮುಗೀತು.
ಅಲ್ಲ ಸರ್, ನಾ ಆ ಥರ ಮಾಡಿಲ್ಲ ಸರ್, ಮಾಡಿಲ್ಲ ಅಂತ ಹೇಳತ್ತೀನಿ ನಾನು.
ಮತ್ತೆ ನಿಮ್ಮ ಹೆಮಕ್ ತೋರಿಸ್ತೇವೆ ಅಂದ್ರೆ ನಮ್ಮ ಹೆಮಕ್ಕೂ ನಾವು ತೋರಿಸ್ಬೇಕಾಕತಿ.
ನಾವು ಮಾಡಿದ್ರೆ ಮಾಡ್ತೀವಿ,
ಅಲ್ರಿಪ್ಪ, ನಮ್ ಕಡೆ ಏನ್ರ ಮಿಸ್ಟೇಕ್ ಆಗಿದ್ರ ಸಹಿಸ್ಕೊಂಡ್ ಸರಿ ಮಾಡ್ತೇವಂತ.
ಸರ್, ನಾ ಯಾರ ಥರ ಆ ಥರ ಮಾತಾಡಿಲ್ಲ.
ಅಲ್ಲ ಅಲ್ಲ, ಅದನ್ನ ಹೇಳ್ರಿ.
ಆ ಥರ ನಿಮ್ಗೆ ಏನು ಅನ್ಸಿತ್ತಂದ್ರೆ ನಾ ಕ್ಷಮ.
ಅಲ್ಲ, ಇಲ್ಲ ಅಂದ್ರೆ ನಮ್ಮ ಹೋರಾಟ ನಾವು ಮಾಡ್ತೇವ.
ಅನ್ಸಾಕೇನ್ ನಮ್ಗೇನ್ ಅನ್ಸಾಕೇನ್ ಕೆಲಸ ಬಿದ್ದಿರಲ್ರಿ.
ಏನ್ ಮಾಡ್ಬೇಕು ಗೊತ್ತೈತಿ ನಮ್ಗೆ, ಅದನ್ನ ಮಾಡ್ತೇವ.
ನಿಮಗೆ ನಾನು ಆ ಥರ ಮಾತಾಡೋಣ ಅಂದಿದ್ರೆ ತಪ್ಪು ಸರ್, ಆಯ್ತಾ?
ಅದನ್ನ ಹೇಳ್ರಿ, ಎಲ್ಲಾರು ಮುಂದೆ ಹೇಳ್ರಿ. ಅದನ್ನ ನನ್ ಕಡೆ ಏನಾರ ತಪ್ಪಾಗಿದ್ರ ಕ್ಷಮಾ ಮಾಡ್ರಿಪ್ಪ ಅದೊಂದ್ಸಲ ಅಂತ ಕೇಳ್ಕೊರಿ.
ಯಾವ್ದು ರೈತರ ಜೊತೆ ಆ ಥರ ನಾವು ಮಾತಾಡಿಲ್ಲ. ಯಾವ ಥರ ಏನಾದರೂ ಅನ್ಕೊಂಡಿದ್ದಂತ ತಪ್ಪು ತಿಳ್ಕೊಂಡಿದ್ರೆ ದಯವಿಟ್ಟು ಕ್ಷಮಾ ಮಾಡಿ.
ಮುಂದನು ಮಾತಾಡೋಂಗಿಲ್ಲ, ದಯಮಾಡಿ ಹೇಳ್ತೀವಿ ನಾವು.
ಇಲ್ಲ ಇಲ್ಲ, ಆಯ್ತಾಯ್ತು,
ಇಲ್ಲ, ನಾವ್ ಯಾರು ಸುಮ್ಮನೆ ಕುಂದ್ರಂಗಿಲ್ಲ. ಇಲ್ಲಿ ಆ ಕುಂತವ್ರು ಏನ್ರಿ ಅತಿ ಅಗರ್ಭ.
ಮಾತಾಡತ್ತೀನಿ ಅಷ್ಟ ನಡೆದಿರೋದು.
ಇಲ್ಲ ಇಲ್ಲ, ಆಯರ್ ಜೊತೆ ನಾ ಮಾತಾಡಿಲ್ಲ. ಫಸ್ಟ್ ನೀವೇ ಭೇಟಿಯಾಗಿದ್ ನಮಗ್.
ಅದ ನೀವು ಹೋದ್ರಲ್ಲ.
ಫಸ್ಟ್ ನೀವು ಭೇಟಿ ಆದ್ರಿ.
ಆಯ್ತು,
ಆಯ್ತು
ಏನಂದ್ರಿ
ಈಗ ಆಯ್ತು ಬಿಡ್ರಿ,
ಆಯ್ತು.
ಪೊಲೀಸರಿಗೆ?
ಅಣ್ಣಾರ,
ಏನಂದ್ರಿ?
ಈಗ ಪ್ರಕಾಶ್ ಅವ್ರ ಕ್ಷಮಾ ಕೇಳ್ರಿ, ಇನ್ನೊಂದ್ಸಲ ಹಂಗ ಮಾಡೋದಿಲ್ಲ ಅಂತ ಮುಗಿಸ್ಬಿಡೋಣ.
ಇನ್ಮೇಲೆ ಆಗಬಾರ್ದು.
ಇನ್ನೊಂದ್ಸಲ ಹಂಗ ಮಾಡಿದ್ರ ಮುಂದಿನ ಹೋರಾಟ ಅವ್ರ ಜೋಡಿ ಮಾಡೇ ಬಿಡೋಣ.
ಪ್ರತಿಭಟನೆಯಲ್ಲಿ ಬಸವರಾಜ ಸಾವಳಗಿ, ಮಮ್ಮದ ಗೌಸ್ ಜಮಾದಾರ, ರಾಕೇಶ ರಾಮನಗೌಡರ, ಭೀಮಪ್ಪ ಮಾದರ, ಮಂಜುನಾಥ ಪಾಟೀಲ, ಯಲ್ಲಪ್ಪ ಅಂಗಡಿ ಸೇರಿದಂತೆ ಅನೇಕ ರೈತರು ಭಾಗವಹಿಸಿದ್ದರು.